ಗೌರಿಬಿದನೂರಿನ ಹೊರವಲಯ ಯಲ್ಲೋಡು ಗ್ರಾಮದಲ್ಲಿ ನೂತನವಾಗಿ ನಿರ್ಮಾಣಗೊಂಡಿರುವ ಶ್ರೀ ಲಕ್ಷ್ಮೀ ಆದಿನಾರಾಯಣ ಸ್ವಾಮಿ ಫ್ಯೂಯಲ್ ಸ್ಟೇಷನ್ನ ಉದ್ಘಾಟನೆಗೆ ಗೌರಿಬಿದನೂರು ಶಾಸಕರಾದ ಶ್ರೀ ಕೆ ಎಚ್ ಪುಟ್ಟಸ್ವಾಮಿ ಗೌಡರವರು ಆಗಮಿಸಿ ರಿಬ್ಬನ್ ಕತ್ತರಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿದರು. ಈ ವೇಳೆ ಬಂಕ್ನ ಮಾಲೀಕರಾದ ಮಂಜುನಾಥ್ ರವರಿಗೆ ಶುಭ ಹಾರೈಸಿ ಮಾಧ್ಯಮದೊಂದಿಗೆ ಮಾತನಾಡಿದ ಶಾಸಕರು, ಗೌರಿಬಿದನೂರು ತಾಲೂಕಿನ ಯುವ ಜನತೆ ಉದ್ಯಮ ಅವಕಾಶಗಳನ್ನು ಬಳಸಿಕೊಂಡು ಹೆಚ್ಚು ಉದ್ಯಮಿಗಳು ಆಗಬೇಕಾಗಿದೆ ಎಂದು ತಿಳಿಸಿದರು.
ಸರ್ ನಮಸ್ಕಾರ. ಸರ್, ಗೌರಿಬಿದನೂರು ತಾಲೂಕಲ್ಲಿ ನಮ್ಮ ಮಂಜುನಾಥ್ ಅವರು ಆ, ಒಂದು ಹೊಸ ಪೆಟ್ರೋಲ್ ಬಂಕ್ ಓಪನ್ ಮಾಡಿದ್ದಾರೆ. ಸೊ ತಾವು ಒಬ್ಬ ಬಿಸ್ನೆಸ್ ಮ್ಯಾನ್, ಸೊ ಅವ್ರಿಗೆ ಏನಂತ ಶುಭ ಹಾರೈಸ್ತೀರಿ ಸರ್?
ಈ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಪೆಟ್ರೋಲ್ ಬಂಕನ್ನು ಓಪನ್ ಮಾಡಿ ಶ್ರೀ ಲಕ್ಷ್ಮೀ ಆದಿನಾರಾಯಣ ಸ್ವಾಮಿ ಸರ್ವಿಸ್ ಸ್ಟೇಷನ್ ಅನ್ನೋ ಹೆಸರಿನಲ್ಲಿ, ಅದರಲ್ಲೂ ಗ್ರಾಮೀಣ ಭಾಗದಲ್ಲಿ ಮಾಡಿದ್ದಾರೆ. ನಾನು ಹಂಗೂ ಕೇಳಿದೆ ಅವ್ರನ್ನ, ಇದಕ್ಕಿಂತ ಹೆಚ್ಚಾಗಿ ಶ್ರಮವಹಿಸಿ ಇಷ್ಟು ಅಚ್ಚುಕಟ್ಟಾಗಿ ಈ ಗ್ರಾಮೀಣ ಭಾಗದಲ್ಲಿ ಇಷ್ಟೊಂಥರ ಇನ್ವೆಸ್ಟ್ ಮಾಡೋ ಬದಲು ಇನ್ನೂ ಇದರಲ್ಲಿ ಟೌನ್ ಪಕ್ಕದಲ್ಲಿ ನೀವು ಮಾಡಿದರೆ ಇನ್ನೂ ಹೆಚ್ಚಿನ ಬಿಸ್ನೆಸ್ ಆಗುತ್ತಲ್ಲ ಅಂತ ಅಂದ್ಬಿಟ್ಟು ಅವ್ರನ್ನ ನಾನು ಒಂದು ಮಾತು ಹೇಳಿದಾಗ ಅವ್ರು ಒಂದೇ ಮಾತು ಹೇಳಿದ್ರು, ಅಲ್ಲಿ ಮಾಡೋದಿರ್ತದೆ ಸರ್, ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಎಷ್ಟೋ ಜನ ನಮ್ಮ ರೈತಾಪಿ ಜನ ಭಾಳಷ್ಟು ದೂರ ದೂರಕ್ಕೆ ಹೋಗಿ ಪೆಟ್ರೋಲ್ ಹಾಕ್ಸ್ಕೊಳ್ಳೋದು, ಡೀಸೆಲ್ ಹಾಕ್ಸ್ಕೊಳ್ಳೋದು ಈ ಕೆಲಸ ಮಾಡ್ತಾರೆ. ಅದಕ್ಕೋಸ್ಕರ ಸುಮಾರು ಎಂಟತ್ತು ಕಿಲೋಮೀಟರ್ಗಳ ದೂರ ಹೋಗಿ ಅವ್ರು ಪೆಟ್ರೋಲ್ ಹಾಕ್ಸ್ಕೊಂಡು ಅವ್ರಿಗೆ ಅವ್ಯವಸ್ಥೆ ಆಗೋದು, ಅವರಿಗೆ ಆರ್ಥಿಕವಾಗಿ ಹೊರೆ ಆಗೋ ಬದಲು ನಮ್ಮ ಗ್ರಾಮೀಣ ಪ್ರದೇಶದ ಜನಕ್ಕೆ ಅನುಕೂಲ ಆಗೋ ರೀತಿಯಲ್ಲಿ ಇಲ್ಲಿ ನಾನು ಪೆಟ್ರೋಲ್ ಬಂಕ್ ಮಾಡಬೇಕು ಅನ್ನೋದು ಮೊದಲನೇ ಉದ್ದೇಶ ಅನ್ನೋ ಒಂದು ಭಾವನೆ ಇರೋದು. ಅದಕ್ಕೋಸ್ಕರ ಅವ್ರೇನು ಒಂದು ಗ್ರಾಮೀಣ ಭಾಗದ ಜನದ ಬಗ್ಗೆ ಏನು ಒಂದು ಅಭಿಮಾನ ಇಟ್ಕೊಂಡ್ರೆ ಆ ಅಭಿಮಾನ ಎತ್ತಿ ತೋರಿಸ್ತದೆ. ಅದರಿಂದ ಈ ಗ್ರಾಮೀಣ ಭಾಗದಲ್ಲಿ ಎಷ್ಟೇ ಶ್ರಮ ಆದರೂ ಕೂಡ ಅಚ್ಚುಕಟ್ಟಾಗಿ ಮಾಡಿದರೆ ಭಾಳ ದೊಡ್ಡದಾಗಿ ಒಂದು ವ್ಯವಸ್ಥಿತವಾಗಿ ಒಂದು ಪೆಟ್ರೋಲ್ ಬಂಕ್ ಓಪನ್ ಮಾಡಿದರೆ ಅದರಲ್ಲಿ ಅವರಿನ ಯುವಕರು ಅವರ ಒಂದು ಉದ್ಯಮದಲ್ಲಿ ಈಗಾಗಲೇ ಒಂದು ಪೆಟ್ರೋಲ್ ಬಂಕು ಈಗಾಗಲೇ ನಡೆಸ್ತಾ ಇದ್ದಾರೆ, ಎಕ್ಸ್ಪೀರಿಯನ್ಸ್ ಇದೆ ಅವರಿಗೆ. ಅದರಿಂದ ಇವೆಲ್ಲ ಯೋಚನೆ ಮಾಡಿ ಇಲ್ಲಿ ಈ ಗ್ರಾಮೀಣ ಭಾಗದಲ್ಲಿ ಅನುಕೂಲ ಆಗಲಿ ಅಂತ ಈ ಒಂದು ಸರ್ವಿಸ್ ಸ್ಟೇಷನ್ ಓಪನ್ ಮಾಡಿದರೆ ಇಲ್ಲಿ ಒಂದು ಈ ಒಂದು ಪೆಟ್ರೋಲ್ ಬಂಕಿನಲ್ಲಿ ವಿಚಾರದಲ್ಲಿ ಈ ಸರ್ವೀಸನ್ನು ಇವರು ಏನು ಈ ಗ್ರಾಮೀಣ ಭಾಗದಲ್ಲಿ ಉಪಯೋಗ ಮಾಡಿದರೆ ಅದನ್ನು ಉಪಯೋಗವನ್ನು ಎಲ್ಲ ರೈತಾಪಿ ಜನ, ಉದ್ಯಮಿಗಳು, ಈ ವೆಹಿಕಲ್ ಇಟ್ಕೊಂಡಿರುವಂಥವ್ರು ಎಲ್ಲರೂ ಕೂಡ ಉಪಯೋಗಿಸ್ಕೊಳ್ಳಿ. ಮತ್ತು ಈ ಉದ್ಯಮ ಈ ಎರಡನೇ ಒಂದು ಸರ್ವಿಸ್ ಸ್ಟೇಷನ್ ಅವ್ರದ್ದು, ಇದರಲ್ಲಿ ಅವರದ್ದು ಯಶಸ್ವಿ ಆಗಲಿ, ಈ ಒಂದು ಪೆಟ್ರೋಲ್ ಬಂಕು ಯಶಸ್ವಿಯಾಗಿ ಚೆನ್ನಾಗಿ ನಡೀಲಿ, ಎಲ್ಲರಿಗೂ ಅನುಕೂಲ ಆಗಲಿ ಅಂತ ಅಂದ್ಬಿಟ್ಟು ಅವ್ರು ವಿಶ್ ಮಾಡ್ತೇನೆ.
ಸರ್, ಅದೇ ರೀತಿ ಆ, ಕೊನೆಯದಾಗಿ ಆ ಗೌರಿಬಿದನೂರಲ್ಲಿ ಯುವಕರು ಬಿಸ್ನೆಸ್ ಮ್ಯಾನ್ ಆಗ್ಬೇಕಂತ ತುಂಬಾ ಜನಕ್ಕೆ ಇಷ್ಟ ಇದೆ. ತಾವು ತಾವು ಒಬ್ಬ ಬಿಸ್ನೆಸ್ ಮ್ಯಾನ್ ಆಗಿ ಆ ಯುವಕರಿಗೆ ಬಿಸ್ನೆಸ್ ಮೋಟಿವೇಶನ್ ಏನ್ ಕೊಡ್ತೀರಿ ಸರ್?
ಇವತ್ತ ಯುವಕರು ಓದಿದ ತಕ್ಷಣ ನಮಗೆ ಉದ್ಯೋಗ ಬೇಕು ಅಂತ ಹರ್ಸ್ಕೊಂಡು ಹೋಗೋರೆ ಜಾಸ್ತಿ. ಡಿಗ್ರಿ ಆದ ತಕ್ಷಣ ಯಾವುದೋ ಒಂದು ಪ್ರೈವೇಟ್ ಕಂಪ್ನಿ ಇರ್ಬೋದು, ಗೌರ್ಮೆಂಟ್ ಕಂಪ್ನಿ ಇರ್ಬೋದು, ಕೆಲಸಕ್ಕೆ ಹೋಗ್ತಾರೆ. ಅದೇ ರೀತಿ ಈಗ ನಮ್ಮ ಮಂಜುನಾಥ್ ಅವರೇ ಮಾಡ್ಕೊಂಡ್ಬಂದ್ರೆ ಒಂದಲ್ಲ ಒಂದು ಉದ್ಯೋಗ ಮಾಡೋಕ್ಕೆ ನಾನಾ ಇರ್ತವೆ, ನೂರಾರು ಇರ್ತವೆ. ಈ ಪೆಟ್ರೋಲ್ ಬಂಕ್ ಅನ್ನೋದು ಇದೊಂದು ತರಹ ಆದರೆ, ಇನ್ನೊಂದು ಬಾಗ್ ಕಾಂಟ್ರಾಕ್ಟ್ ಇರ್ಬೋದು, ಅಥವಾ ಏನೋ ಸಣ್ಣ ಸಣ್ಣ ಗುಡಿ ಕೈಗ ಕೈಗಾರಿಕೆ ಇರ್ಬೋದು, ಚಿಕ್ಕ ಪುಟ್ಟ ಕೈಗಾರಿಕೆ ಇರ್ಬೋದು, ಬೇಕಾದಷ್ಟು ನೂರಾರು ಕೈಗಾರಿಕೆಗಳಿವೆ. ಅವ್ರು ಯಾವ ಕೈಗಾರಿಕೆಗಳನ್ನ ಆರಿಸ್ಕೊಂಡು ಗ್ರಾಮೀಣ ಮಟ್ಟದಲ್ಲಿ ಕೂಡ ಕೈಗಾರಿಕೆ, ಸಣ್ಣ ಕೈಗಾರಿಕೆಗಳಿಗೆ ಸ್ಥಾಪನೆ ಮಾಡೋಕ್ಕೆ ಚಿಕ್ಕದ್ರಿಂದಲೇ ದೊಡ್ಡದಾಗೋದು. ಯಾವತ್ತೂ ಕೂಡ ದೊಡ್ಡದಾಗಿ ಒಂದೇ ಸತಿ ಬೆಳೆಯೋಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ಅವರು ಸಣ್ಣ ಮಟ್ಟದಿಂದ ಬೆಳ್ಕೊಂಡು ಹೋಗ್ಬೋದು. ಅದರಿಂದ ಆದಷ್ಟು ಕೆಲಸ ಕಾರ್ಯ ಗೌರ್ಮೆಂಟು ಪ್ರೈವೇಟ್ ಅನ್ನೋದ್ರ ಬದಲು ಸ್ವಂತವಾಗಿ ಯಾವ್ದಾದ್ರು ಸಣ್ಣ ಕೈಗಾರಿಕೆಗಳ ಮೂಲಕ, ಗುಡಿ ಕೈಗಾರಿಕೆಗಳ ಮೂಲಕ ಸ್ಟಾರ್ಟ್ ಮಾಡಿ ಅದರ ಬೆಳವಣಿಗೆ ಕಂಡ್ರೆ ಅದರಲ್ಲೂ ಕೂಡ ಅವ್ರು ಯಶಸ್ಸು ಕಾಣ್ಬೋದು. ಕೈಗಾರಿಕೆಗಳಲ್ಲಿ ತೊಡಗಿಸ್ಕೊಳ್ಳಿ, ತಾಂತ್ರಿಕ ಎಜುಕೇಷನ್ ಅನ್ನು ಪಡೀಲಿ ಅವರು ಅಂತ ಅಂದ್ಬಿಟ್ಟು ಆಸೆ.
Thank you thank you sir.
ಈ ವೇಳೆ ಕಾರ್ಯಕ್ರಮದಲ್ಲಿ ಕೆಎಚ್ಪಿ ಬಣದ ಮುಖಂಡರುಗಳು ಮತ್ತು ಗಣ್ಯರು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಜರಿದ್ದರು. ವರದಿ ತ್ಯಾಗರಾಜ್ ಅರಸ್, Swarasya Madhyama, ಗೌರಿಬಿದನೂರು.